ಪುಣ್ಯವಂತದೆ ನೋಡ್ರಿ, ಎಲ್ಲ ಸ್ವಂತ. ಹಾ, ದೊಡ್ಡ ಸಂತ ಸಣ್ಣ ಸಂತ ನೋಡ್ರಿ. ಹಾ, ಹೆಂಗೈತಿ ಈ ಮನಿ ಒಳಗ ದೇವ್ರ ಮನಿ ಇಲ್ಲ. ನನ್ನ ಗಂಡನ ಮನಿಯೊಳಗ ಬೆಡ್ರೂಮ್ ಇರ್ತೈತೋ ದುಕಾನ್ಯ, ಬೆಡ್ರೂಮ್ ಇರಕ ಬೇಕಾದ್ರ ಅದರಂಗ. ಹಾ ಹಾ, ನೋಡ್ರಿ, ನನ್ನ ಮನಿ ಐತಿ, ಆ ಮನಿ ಒಳಗ ದೇವ್ರ ಮನಿ ಇಲ್ಲ. ಹೆಂಗ ಪೂಜೆ ಮಾಡುದ್ರಿ? ಬಹಳ ಕಷ್ಟ ಐತಿ. ಇವ ಹೇಳ್ತಾನೆ ಎಲ್ಲ ಸುಳ್ಳು ಹೇಳ್ತಾನ್ರಿ, ಲಬಾಡ ಮನುಷ್ಯ ಅದಾನ, ಸುಳ್ಳು ಹೇಳ್ದಂಗ ಕಟ್ಕೊಂಡನ್ರಿ. ನಮ್ ಕಾಕ ಬಂದ ನೋಡ್ರಿ, ಗಂಡನ ಹೆಸರು ಹೇಳಂತ ಹೇಳ್ಯಾನ. ಕಾಕ ನೋಡಿದ್ರೆ ಹೊಂಟ್ರು, ಮನಿಗ್ ಹೊಂಟ್ರು ಕಾಕ. 5 ನಿಮಿಷ ನೀವು ಕುಂದ್ರಿ ಕಾಕ, ಹೇಳ್ತೇನೆ, ಮುಗ್ದ ಬಿಡ್ತು. ಅದು ಬ್ಯಾರೆ. ನೋಡ್ರಿ, ಈ ಮನಿಯೊಳಗ ದೇವ್ರ ಮನಿ ಇಲ್ಲ. ಇಂಥ ಗಂಡನ ಕಟ್ಕೊಂಡು ಹೆಂಗ ಜೀವನ ಮಾಡ್ಲಿ? ಗಂಡನ ಬ್ಯಾಡವ್ವ ನನಗೆ, ಗಂಡನ ಬ್ಯಾಡವ್ವ. ಆ ಗಲ್ಲಾನ ಹೋಗಬಾಯ್ ಮಲ ಗೌಡಾನ ಹೋಗಬಾಯ್. ಆ ಗಂಡನ ಬ್ಯಾಡವ್ವ, ಗಂಡನ ಬ್ಯಾಡವ್ವ. ರಂಜಿತಾಕ ಹೇಳ್ತೀರ ಮತ್ತ ಹೆಂಡ್ತಿನ ಬೇಡವ ಅಂತ. ನಮ್ಮ ಅಕ್ಕಗೆ ಹೇಳ್ತೀನಿ ಮತ್ತ ಡಿವೋರ್ಸ್ ಕೊಡಿಸ್ತೀನಿ ನೋಡು ಮಾಮ ನಿನಗೆ. ಗಂಡನ ಬ್ಯಾಡವ್ವ, ಗಂಡನ ಬ್ಯಾಡವ್ವ. ಓಹೋ, जोंधळ्याचे भाकर आंबळ्याचे करी वर तेलाच धार नाही ग बाई. ಮ್ಯಾಲೆ ಇವಂದು ಮನಿಯೊಳಗ ಕಡಕ ರೊಟ್ಟಿ, ಪುಂಡಿ ಪಲ್ಲೆ, ಪುಂಡಿ ಪಲ್ಲೆ ನಮ್ ಕಡೆ ಮಾಡ್ತಾರ ಮಾಮ, ನಿನ್ ಕಡೆ ಸಿಗುದಿಲ್ಲ. ಅಪಭ್ರಂಶ ಮಾಡ್ಕೋಬೇಡ, ಕಿವಿ ಸ್ವಚ್ಛ ಹಿಡ್ಕೋ, ಎಣ್ಣೆ ಹಾಕುವ ಕಿವಿಗೆ, ಯವ್ವ ಎಣ್ಣೆ ಹಾಕಿ ಹೋಗ ಕಿವಿಗೆ. ಹಾ, ಪುಂಡಿ ಪಲ್ಲೆ, ಕಡಕ ರೊಟ್ಟಿ. ಆ ಕಡಕ ರೊಟ್ಟಿ ಮ್ಯಾಗ ಬಿಡಾಕ ಇವಂದು ಎಣ್ಣೆ ಇಲ್ರಿಪ್ಪ ಮನ್ಯಾಗ. ಏನ್ ಮಾಡೋದು, ಹೆಂಗ್ ಜೀವನ ಮಾಡೋದು, ಹೆಂಗ್ ಜೀವನ ಮಾಡೋದು ಹೇಳ್ರಿ? ಇಂಥ ಗಂಡ ಇಟ್ಕೊಂಡು ಜೀವನ ಎಣ್ಣೆ ಇಲ್ಲ, ಪಾಯ ಎಣ್ಣೆ ಇಲ್ಲ.
ಎಣ್ಣೆ ಎಣ್ಣೆ ಐತಿ.
ಇಂಥ ಗಂಡ ಕಟ್ಕೊಂಡು ಜೀವನ ಮಾಡೋದು ಕಷ್ಟ ಐತ್ರಿ ಅವ್ವ. ನೀವು ಆರಾಮದೀರಿ ಏನ? ನಂದು ನೋಡ್ರಿ, ಮಾಂಗಲ್ಯ ಚೈನ್ ಮಾಡ್ಸಿಲ್ಲ ಇವ ನನಗ. ಮಾಂಗಲ್ಯ ಚೈನ್ ಮಾಡ್ಸಂತ ಹೇಳಿ ಮಾಡ್ಸಿಲ್ಲ. ಹಾ, ಕಟ್ಗೆ ಐತಿ ನಮ್ದು.
ಚಂಚಲ.
ಚೈನ್ ಚರ ಮಾಡಕ್ ಕೊಟ್ಟಾನ್ರಿ, ಕಬ್ಬಣದ ಚೈನ್ ಸರ ಮಾಡಕ್ ಕೊಟ್ಟಾನ್ರಿ ನಮ್ಮ ಮಾಮ. ನಾವ್ ಹಾ, ಇಂಥ ಗಂಡನ್ ಕಟ್ಕೊಂಡ್ ಜೀವನ ಮಾಡೋದು ಬಹಳ ಕಷ್ಟ ಐತ್ರಿ. ಗಂಡನ ಬ್ಯಾಡವ್ವ ನನಗ, ಗಂಡನ ಬ್ಯಾಡವ್ವ
ಹೆಂಡತಿನೇ ಬೇಡವ್ವ,
ನನಗ, ಗಂಡನ ಬ್ಯಾಡವ್ವ. ಓ ಆ ಫಾಟ್ಕ್ಯಾचे लुगडा तुटक्याचे चोळी, फाटक्याचे लुगडा तुटक्याचे चोळी, शिवाला दोरा ಈಗ ಬಾಯ್. ನನಗ ಸಿರಿ ಕೊಡ್ಸ್ಯಾನ ಚಂದ್ರಣ್ಣ. ಹಾ,
ಎಂತದ?
ಸಮಾಧಾನ ಮಾಡಪ್ಪ, ಹಿಂದ ಬರ್ತಾನ ನೋಡಿ ಅವ ಗಾಡಿ ತಗೊಂಡು. ಹಾ, ಸೀರೆ ಕೊಡ್ಸ್ಯಾನ ನನ್ನ ಗಂಡ.
ಮದುವೆ ಆಗಿಲ್ಲ ಸೀರೆ.
ಇಲ್ಲ, ತಪ್ಪು ತಿಳ್ಕೊಬೇಡ್ರಿ, ನನ್ನ ಗಂಡಗ ಮರೆಯೋ ಕಾಯಿಲೆ ಐತಿ, ಮರೆಯೋ ಕಾಯಿಲೆ ಐತಿ, 5-5 ನಿಮಿಷಕ್ಕೆ ಮರಿತಾನ. ಅದಕ್ಕೆ ಇವನ್ ಕಟ್ಕೊಂಡೇನ. ಮದ್ವಿ ಮಾಡ್ಕೊಂಡಿದ್ದು ಮರ್ತಾನ, ಅದ್ರ ಸಲುವಾಗಿ ಇವನ್ ಕಟ್ಕೊಂಡೇನಿ. ಯಾಕಂದ್ರ ಮರೆಯೋ ಕಾಯಿಲೆ ಇದ್ರ ಸಂಸಾರ ಚಲೋ ನಡೀತೈತಿ. ಏನ್ರ ಆಗಿದ್ದು ಘಟನೆಗಳನ್ನ ಮರ್ತು ಬಿಡ್ಬೇಕು. ಮನ್ಯಾಗ ಗಂಡ ಹೆಂಡತಿ ಜಗಳ ಆತಂದ್ರ ಮರ್ತ ಗಂಡ ಹೆಂಡತಿ ಜಗಳಗ ಉಂಡ ಮಲ್ಗೋತಂಕ. ಹಾ ನೋಡ್ರಿ, ಅನುಭವ ಐತಿ ನೋಡ್ರಿ ಅವಂಗ. ಹಾ, ಹಂಗಾಗಿ ಮರೆಯೋ ಕಾಯಿಲೆ ಇದ್ದಾರ ಮದ್ವೆ ಆಗೇನ್ರಿ ನಾನು. ಹಾ, ಇವನ ಮನಿಯೊಳಗ ಸೀರೆ ಐತಿ ಕೆಂಚಪ್ಪ. ಹಾ, ಇಲ್ಲ ಇಲ್ಲ ಹೋಗ್ಯಾನ, ಮುಗೀತ. ನಮ್ಮ ಅಕ್ಕನ ಫೋನ್ ಬಂದಿತ್ತು, ಅದಕ್ಕೆ ಹೋಗ್ಯಾನ. ಹಾ, ಎಲ್ಲಾರು ನಾವು ಹೆದರುದ್ರಿ, ನನಗೂ ಗೊತ್ತಿದ್ದಿಲ್ಲ, ಈಗ ಅನುಭವ ಆಗೈತಿ. 9 ಗಂಟೆಗೆ ಫೋನ್ ಬರ್ತೈತಿ, ಕುಟ ಹಾಯೋ ಅಂತೇಳಿ. ಹಾ ಹಾ, ಇವನು ಮನಿ ಐತ್ರಿ, ಮನಿ ಒಳಗ ಸೀರಿ. ಈ ಸೀರೆ ನೋಡ್ರಿ, ಹರಕ ಸೀರಿ, ಮುರುಕುಬ್ಸ. ಆ ಸೀರೆಗೆ ಹೊಲ್ಯಾಕ ದಾರಿಲ್ಲ. ಯಾವ ಸೀರಿಪ್ಪ?
ಕಲಾಸಿರಿ.
ಕಲಾ ಸೀರೆ. ಚನ್ನಬಸಪ್ಪನ ಒಳಗ ಕೊಡ್ಸ್ಯಾನ ನೋಡ್ರಿ, ಚನ್ನಬಸಪ್ಪನ ಅಂಗಡಿ ಒಳಗ. ಹಾ, ಕಲಾ ಸೀರೆ ಮನಿ. ಆ ಸೀರೆ ಹೊಲ್ಯಾಕ ದಾರ ಇಲ್ರಿ. ಇಂಥ ಗಂಡನ ಮದುವೆ ಮಾಡ್ಕೊಂಡು ಹೆಂಗ್ ಜೀವನ ಮಾಡ್ಲಿ? ಗಂಡನ ಬ್ಯಾಡವ್ವ ನನಗ, ಗಂಡನ ಬ್ಯಾಡವ್ವ, ಗಂಡನ ಬ್ಯಾಡವ್ವ ನನಗ.
ಡ್ಯಾನ್ಸ್ ಕ್ಲಾಸ್ ಹಚ್ಚಿದ್ವಿ ಇವಂಗ, ಹಂಗಾಗಿ ಕುಣಿತಾನ. ಅತ್ಯಂತ ಸೇವಾಕರಿ, ನಮ್ಮ ದಿಂಡಿಯ ಮುಖ್ಯ ವೀಣೇಕರಿ, ನಮ್ಮ ಪ್ರತಿನಿತ್ಯ ಭಜನೆಯ ರೂವಾರಿ ಚಂದ್ರಣ್ಣ ವಂಟ್ಕರ್ 1001 ರೂಪಾಯಿ ದಾನ ಮಾಡಿದ್ದಾರೆ. ಅವ್ರಿಗೆ ದೇವರು ಆಯುರ್ಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲೆಂದು ನಮ್ಮ ಪಾಂಡುರಂಗ ಭಗವಾನ್ ಕಡೆ ಪ್ರಾರ್ಥನೆ ಐತಿ. ಏನಾದ್ವಾ? ಇಲ್ಲ, ತುಂಬೈತದ ಜಾಗ ಹೊಂಟಿಲ್ಲ ಆ ಕಡೆ. ನನ್ನ ಗಂಡ ಬಹಳ ಕೊಟ್ಟಾನವ, ಎಲ್ಲ ಹೆಂಡತಿ ಕೈಯಾಗ ಎಲ್ಲ. ಅವ ಮೊದಲಾಗ ಬಿಟ್ರೆ ಮನೆ ಕಳ್ಸನವ. ಇವನ ಏಕಾಜನಾರ್ದನಿ ಏಕಾಜನಾರ್ದನಿ ಸಮರ್ಥ झाले येते ತೋರಸ ಏತ नाही ಗ ಬಾಯಿ. ಏನಪ್ಪಾ ಅಂದ್ರ ಏಕನಾಥ್ ಮಹಾರಾಜ್ ಹೇಳ್ತಾರ, ಯಾವ ಗಂಡ ಯಾವ ಹೆಂಡತಿ ಅಂತಂದ್ರ ಈ ದೇಹ ಎಂಬುದು ಮೊದಲನೇದಾಗಿ ಯಾವ ಮನಿ, ದೇಹನ ಒಂದು ಮನಿ ರೀ. ಈ ದೇಹಕ್ಕ 9 ಬಾಗಿಲದಾವು. ಜರಕರ್ತ ಒಂದು ಬಾಗಿಲು ಏನಾದ್ರು ಮುಚ್ಕೊಂತಪ್ಪ ಅಂದ್ರ ಮುಗೀತ. ರಾಮ್ ಭೋಗ ಬೈ ರಾಮ, ಈಗಿದ್ದಲ್ಲೋ ನನ್ನ ರಾಜ, ಹೊಂಟಲ್ಲೋ ನನ್ನ ರಾಜ, ಮುಗೀತ. 3 ದಿನ ಆಡ್ತಾರ, ಮೂರನೇ ದಿನಕ್ಕೆ ಮುಗೀತ. ಕಾಯ ಬಾ ನಿಂತ್ಕೊಂತದ ದಾಳ ದಿವಸ ದಾಳ ಬಾಳ ದಿವಸದ ಕಾಯ ಮಟ್ಟಕ್ಕಿ ದಟ್ಟಕ್ಕಿ ಚಾ ಬಾಯ ಮುಗೀತ. ಮುಂದಿನ ವಿಚಾರ ಬಂದ್ಬಿಡ್ತಾರ. ಹಿಂಗಾಗಿ ಇರು ಮಠ ಮಜಾ ಮಾಡಿದ್ರಿ, ಬಿಂದಾಸ್ ಊಟ ಮಾಡ್ರಿ, ತಿನ್ರಿ, ಮಜಾ ಮಾಡ್ರಿ. ತೋರ್ಸ್ತೇನೆ ತೋರಿಸ್ತೇನೆ. ಇರು ಮಠ ಎಂಜಾಯ್ ಮಾಡ್ರಿ. ಜೀವನ ಐತಲ್ಲ ಸಿಕ್ಕೇತಿ. ಮನುಷ್ಯ ಜನ್ಮ ಬಹಳ ದುರ್ಲಭ, ಹಾನಿ ಮಾಡ್ಕೊಳ್ಳೋದಿರೋ ಹುಚ್ಚಪ್ಪಗಳಿರ. ಶರಣ ಹೇಳ್ತಾ ಇದ್ದಾರೆ. ಏನಪ್ಪಾ ಅಂದ್ರ ನೋಡ್ರಿ, ತೆಗೆದಿಡ್ತೇವೆ ನಾವು, ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ದಾನಿ ಯಾರಪ್ಪ ಅಂದ್ರ, ದೊಡ್ಡ ದಾನಿ ಯಾರ್ರಿ? ಜಿಪುಣ. ದೊಡ್ಡ ದಾನಿ ಯಾರು? ಜಿಪುಣ. ತಾನೇನ್ ಮಾಡ್ತಾನ್ರಿ, ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಉಗುಳು ಹಚ್ಚಿ ಉಗುಳು ಹಚ್ಚಿ ತೆಗೆದಿಟ್ಟು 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 ಕೋಟ್ಯಾಧಿಪತಿ ಆಗ್ತಾನ. ಕೊನೆಗ ಹಿಂದಿದ್ದ ಮಕ್ಕಳು ಬಾಯಿಗಿಟ್ಟು ಹೋಗ್ಬಿಡ್ತಾನ. ತಾನೇನ್ ಮಾಡ್ದ ಅದ್ರಾಗ? ತಾಯಿ ಏನಾರ ನೋಡಿದೇನ್ರಿ ಸುಖ? ಒಳ್ಳೆ ಬಟ್ಟೆ ಹಾಕಿದ್ನು, ಒಳ್ಳೆ ಊಟ ಮಾಡಿದ್ನು, ಇರು ಮಠ ಹೊಟ್ಟೆತುಂಬ ಊಟ, ಕಣ್ತುಂಬ ನಿದ್ದಿ ಇದ ಶ್ರೇಷ್ಠ. ತಲೆ ಇಟ್ಕೊಳ್ರಿ. ಇವತ್ತಿರ್ತೈತಿ ವಿಕೆಟ್, ನಾಳೆ ಬೆಳಗ್ಗೆ ಇರ್ತೈತಿಲ್ಲ ಗೊತ್ತಿಲ್ಲ. ಇರು ಮಠ ಒಳ್ಳೆ ಕೆಲಸ, ಸತ್ಕಾರ್ಯ, ನಾಮಸ್ಮರಣೆ, ದೇಹಕ್ಕ ದಂಡನೆ ಕೊಟ್ಟು ಜೀವನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ನೋಡ್ರಿ, ಈ ಒಂದು ಇರುವುದು ಯಾವ ದೇಹದ ಬಾಗಲಪ್ಪ ಅಂದ್ರ ಈ ದೇಹಕ್ಕೆ 9 ಬಾಗಲದಾವ್ರಿ. ನೋಡ್ರಿ ಬೇಕಾದ್ರ, 1, 2, 3, 4, 5, 6, 7. ಇನ್ನು ಎರಡು ನೀವು ಎಣಿಸ್ಕೊರಿ. ನೋಡ್ರಿ, ಈ ದೇಹಕ್ಕ 9 ಭಾಗದ ಮಾತು ಹೇಳ್ತಾರ. ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚೆನ್ನಪ್ಪ ಚೆನ್ನಗೌಡ.
ನೀರಿಗೆ ಹೊಂಟೇನ, ಕಂದಕ ತಾನೇನ ತಂಗಿ ನೀರಿಗೆ ಹೊಂಟೇನ.
6 3 9, 6 3 9, 9 ತೂತಿನ ಕೊಡನವ್ವ, 9 ತೂತಿನ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ಆ ಜನಪ್ಪ ಜನಗೌಡ ಕುಂಬರ ಮಾಡಿದ ಕೊಡದವ್ವ, ಜನಪ್ಪ ಜನಗೌಡ ಕುಂಬರ ಮಾಡಿದ ಕೊಡದವ್ವ, ಕಂದಕ ತಾನೇನ ತಂಗಿ ನೀರಿಗೆ ಹೊಂಟೇನ, ಕಂದಕ ತಾನೇನ ತಂಗಿ ನೀರಿಗೆ ಹೊಂಟೇನ. ಆ ವಾ, ಯಾವ ಅಂಗೈ ವಾ. ಗಂಡ ಹೆಂಡತಿ ಪ್ರೀತಿ ಬಹಳ ಐತಿ.
ಆ ಅಷ್ಟು ಲವ್ ಇದ್ದಕ್ಕೆ ಕಟ್ಕೊಂಡಣ್ಣ ಅವಂಗ.
ಸಭಾಬದ್ಧ. ಈ ಪ್ರೀತಿ ಹಿಂಗ ಇರ್ಲಿ ಅಥವಾ ಮನ್ಯಾಗ ಹೋದ್ರೆ ಎಲ್ಲಾ ಕಡೆ ಹಂಗನ.
ನೋಡ್ರಿ, ಇವಂಗೂ ಪ್ರೀತಿ ಹುಟ್ಟು ಟೈಮ್ ಬೇರೆ ಬೇರೆ ಅದಾವ.
ಹೌದು, ಯಾವಾಗ?
ಹೇಳ್ತೀನಿ ಕೇಳ್ರಿ. ಆ ಹಾ ಪ್ರೀತಿ ಹುಟ್ಟು ಟೈಮ್ ಬೇರೆ ಬೇರೆ ಅದಾವು. ಮಠ ಮಠ ಮಧ್ಯಾಹ್ನ झालं की टाइम झाला सुजाता आंटी एको उडकून आला, चीटी उचलून आला, ते एको चीटी उचलून आला बोला मी बी. हा? ಚೀಟಿ ಉಚ್ಲೂನ್ आला बोलो. ಹಾ, ಚೀಟಿ ಆದ ನಂತರ ಮುಂದಿನ ಬಾರೋಡ್ ಸ್ಟಾರ್ಟ್ ಆಗ ಬಾರೋಡ್ ಕಂಟಿನ್ಯೂ ಆಗುತ್ತೆ. ಬರ್ರಿ, ಚೀಟಿ ಕೊಡ್ರಿ. ಯಾಕಂದ್ರ ಮತ್ತೆ ಚೀಟಿ ಇಲ್ಲಂದ್ರ ಮತ್ತೆ ಜನ.